ಹೆಬ್ಬಾಳ ಕ್ಷೇತ್ರದಲ್ಲಿ dcmdkshivakumar brand Bengaluru ಕನಸು ನುಚ್ಚು ನೂರು. ಡಿಕೆಶಿ ಹೇಳಿಕೆಗೆ don't care. Hebbal ಕ್ಷೇತ್ರದಲ್ಲಿ ಅಕ್ರಮ ಕಟ್ಟಡ ಬಿಡಿ, ಇಲ್ಲಿನ ಅಧಿಕಾರಿಗಳ ಕೈಯಲ್ಲಿ ಅಕ್ರಮ ತಡೆಯೋಕೆ ಸಾಧ್ಯನೇ ಇಲ್ಲ, ದಮ್ಮು ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ, ಅಧಿಕಾರಿಗಳೇ ಹೇಳಬೇಕು. ಜನರು ಓಡಾಡುವ ಇರುವ ಫುಟ್ಪಾತನ್ನೇ ಬಿಡುತ್ತಿಲ್ಲ. ಗಂಗಾನಗರ ಸಿಬಿಐ ರಸ್ತೆಯಲ್ಲಿ ಹೋಟೆಲ್ದಾರರು ಅಕ್ರಮವಾಗಿ ಒತ್ತುವರಿ ಮಾಡಿ ಫುಟ್ಪಾತನ್ನು ಜನರು ಓಡಾಡೋಕ್ಕೆ ತೊಂದರೆ ಮಾಡುತ್ತಿದ್ದಾರೆ. ಸಾವುಗಳು ಸಂಭವಿಸುತ್ತೆ. ಯಾರಪ್ಪನ ಜಾಗ ಇದು? ಥೂ, ನಾಚಿಕೆ ಆಗಬೇಕು ಇಲ್ಲಿನ ಕೆಲ ಬಿಬಿಎಂಪಿ ಅಧಿಕಾರಿಗಳಿಗೆ. ಲೋಕಾಯುಕ್ತದಲ್ಲಿ ಎರಡು ಬಾರಿ ತಗಲಾಕೊಂಡು ಇಲ್ಲೇ ಕೆಲಸ ಮಾಡುತ್ತಿದ್ದಾರೆ. ಇದು ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳೇ ತಿಳಿದಿಲ್ಲವಾ? brandbengaluru ಮಾಡಲು ಹೊರಟಿರುವ ಮಿಸ್ಟರ್ DK Shivakumar ರವರಿಗೆ ಗೊತ್ತಿಲ್ಲವಾ? ಮಂತ್ರಿಗಳು ಹಾಗೂ ಹೆಬ್ಬಾಳ ಶಾಸಕ ಮಹಾಶಯ ಸುರೇಶ್ ರವರಿಗೆ ಗೊತ್ತಿಲ್ಲವಾ? ಇದಕ್ಕೆಲ್ಲ ಕಾರಣವಾದ ಭ್ರಷ್ಟ ಬಿಬಿಎಂಪಿ ಅಧಿಕಾರಿಗಳು ಜೈಲಿನಿಂದ ಬಂದರೂ ಆರಾಮಾಗಿ ಇಲ್ಲೇ ಕೆಲಸ ಮಾಡುತ್ತಿದ್ದಾರೆ. ಇನ್ನಾದರೂ ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸ್ತಾರಾ ಕಾದು ನೋಡಬೇಕಾಗಿದೆ. ಇದು ಕರ್ನಾಟಕ ಸರ್ಕಾರಕ್ಕೆ ಕಪ್ಪು ಚುಕ್ಕೆ.
ಬಿಡಿಎ ವತಿಯಿಂದ ಕೈಗೆತ್ತಿಕೊಂಡಿರುವ ಹೆಬ್ಬಾಳ ಮೇಲ್ಸೇತುವೆ ಕಾಮಗಾರಿಯನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾದ ಶ್ರೀ DK Shivakumar ಅವರು ಸ್ಥಳ ಪರಿಶೀಲಿಸಿ ಶೀಘ್ರ ಕಾಮಗಾರಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ.